ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಅವ್ರಿಗೂ ಸಹ ಒಳ್ಳೆಯದಾಗಲಿ. ಇವರೇ ಒಳ್ಳೆಯವರಾಗಬೇಕು, ಏನನ್ನಾದರೂ ಸಾಧಿಸಬೇಕು ಜೀವನದಲ್ಲಿ, ಈ ರೀತಿ ಆಸೆಗಳು ಸಾಕಷ್ಟು ಮಂದಿಯಲ್ಲಿರುತ್ತೆ. ಸಾಕಷ್ಟು ಮಂದಿಯಲ್ಲಿ ಒಂದು 100ಕ್ಕೆ ಒಂದು 40% ಅಂದರೆ 40% ಆದರೂ, 100ಕ್ಕೆ 40 ಮಂದಿಗಾದರೂ ಈ ಒಂದು ಗುರಿ ಇರುತ್ತೆ, ನಾನೇನನ್ನಾದರೂ ಸಾಧಿಸಬೇಕು ಜೀವನದಲ್ಲಿ. ಈ ರೀತಿ ಗುರಿಯನ್ನು ಅವರು ಕೆಲವರು ನಿಮ್ಮಲ್ಲಿ ನೀವೇ ಆಗಿರ್ಬೋದು ಅಥವಾ ನಿಮ್ಮಲ್ಲಿ ಏನಿಟ್ಕೊಂಡಿರ್ತೀರ ಗುರಿ, ನಿಮ್ಮದೇ ಆದ ಒಂದು ಆಸೆ, ಅದು ಏನಾದರೂ ಆಗಿರ್ಬೋದು. ಆದರೆ ಇಲ್ಲಿ ವಿದ್ಯಾಭ್ಯಾಸ ಸ್ವಲ್ಪ ಮಟ್ಟಿಗಿದ್ರೂ ಕೂಡ ಸಾಕು. ಎಷ್ಟು ವಿದ್ಯಾಭ್ಯಾಸ ಸ್ವಲ್ಪ ಮಟ್ಟಿಗಿದ್ರೂ ಕೂಡ ಸಾಕು ಏನಾದರೂ ಸಾಧನೆ ಮಾಡೋಕ್ಕೆ. ತುಂಬ ಓದಿರಬೇಕು ಅಂತ ಏನಿಲ್ಲ. ನೋಡಿವ್ರ, ನೀವೇನು ಓದಿದ್ರಿ ಸ್ವಲ್ಪ ಮಟ್ಟಿಗೆ, ಎಷ್ಟು 5th standard ಅಂದರೆ 5ನೇ ತರಗತಿನೋ, 7th standard ಅಂದರೆ 7ನೇ ತರಗತಿನೋ, 10th standard ಅಂದರೆ 10ನೇ ತಾರೀಕಿನೋ, 10ನೇ ತರಗತಿನೋ, ಅಥವಾ ಸೆಕೆಂಡ್ PUCನೋ ಡಿಗ್ರಿನೋ ಏನೋ ಒಂದು ಬೇರೆ ಏನೋ ಎಕ್ಸ್ಟ್ರಾ ಟ್ರೈನಿಂಗ್ ಮಾಡಿಲ್ಲ ಅಂದರೂ ಕೂಡ ಬರೀ ವಿದ್ಯಾಭ್ಯಾಸ ಮಾಡಿರ್ತೀರ. ಇದು ಒಂದನೇದು. ಎರಡನೇದು, ವಿದ್ಯಾಭ್ಯಾಸ ತುಂಬ ಕಡಿಮೆ ಮಾಡಿ ಏನಾದರೂ ಬೇರೆ ಕೆಲಸ ಕಲ್ತಿದ್ರೆ ಏನಿರ್ಬೋದು, ಲೇತ್ ಮಿಷಿನು ಫ್ಯಾಕ್ಟ್ರಿಯಲ್ಲಿ ವರ್ಕ್ಶಾಪ್ಗಳಲ್ಲಿ ಇರುತ್ತಲ್ಲ, ಲೇತ್ ಮಿಷಿನು, ಡ್ರಿಲ್ಲಿಂಗ್ ಮಿಷಿನು ಅಥವಾ ಗ್ರೈಂಡ್ರು, ಇದು ಲೇಡೀಸು ಕಲಿತಾರೆ, ಅದೇನೋ ಜೆಂಟ್ಸೇ ಅಂತಲ್ಲ. ಡ್ರಿಲ್ಲಿಂಗ್ ಇದೆಲ್ಲ ಲೇಡೀಸೆಲ್ಲ ಮಾಡ್ತಾರೆ, ಪ್ರೊಡಕ್ಷನ್ ಜಾಬ್ ಕೊಡ್ತಾರೆ ಅವರು. ಇನ್ನೂ ಕೆಲವು ಒಳ್ಳೆ ಒಳ್ಳೆ ಸಾಫ್ಟ್ವೇರ್ ಕಂಪ್ನಿಗಳದ್ದೆಲ್ಲ ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಷಿಯನ್ನು ಕಂಪನಿಗಳು, ಸಣ್ಣ ಸಣ್ಣ ಕಂಪನಿಗಳಲ್ಲಿ ಬೇಜಾನ್ ಲೇಡೀಸು ಕೆಲಸ ಮಾಡ್ತಾರೆ. ಇಲ್ಲೇನೋ ಕೆಲವರು ಓದಿರೋರು ಬೇಕು ಕೆಲಸಕ್ಕೆ, ಓದದಿರೋರು ಬೇಕು. ಎಲ್ಲೋ ವ್ಯಾಪಾರ ಮಾಡಲಿಕ್ಕೆ ಒಂದು ಚಿಕ್ಕ ಅಂಗಡಿ ಅಥವಾ ಹೋಟೆಲ್ಲು ಅಥವಾ ತರಕಾರಿ ವ್ಯಾಪಾರ ಅಥವಾ ಹಣ್ಣು ಹಂಪಲ ವ್ಯಾಪಾರ ಅಥವಾ ಇನ್ನೇನೋ ಬಟ್ಟೆ ವ್ಯಾಪಾರ, ಇನ್ನೇನೋ ವಸ್ತುಗಳ ವ್ಯಾಪಾರ ಅಥವಾ ಫ್ಯಾನ್ಸಿ ಸ್ಟೋರು, ಫ್ಯಾನ್ಸಿ ಅಂದರೆ ಗೊತ್ತಲ್ಲ, ಜ್ಯುವೆಲರಿ ಬಂಗಾರದ್ದು ಅಂಗಡಿಗಳು, ಬಟ್ಟೆ ಅಂಗಡಿಗಳು, ಹೋಟೆಲ್ಲು, ಹೀಗೆ ಟಾಯ್ಸ್ ಬೊಂಬೆಗಳು, ಮಕ್ಕಳದ್ದು ಬೊಂಬೆಗಳಿರುತ್ತಲ್ಲ ಆ ಥರ ಅಂಗಡಿಗಳು, ಹೀಗೆ ನಾನಾ ರೀತಿಯ ಶಾಪುಗಳು. ಜೊತೆಗೆ ಹೂವಿನ ಅಂಗಡಿ, ಹೂವು ಮಾರ್ತಾರಲ್ಲ, ಹೂವು ಕಟ್ಟಿ, ಅದು ಒಳ್ಳೆ ವ್ಯಾಪಾರ ರೀ, ಭಾರಿ ಚೆನ್ನಾಗಿರುತ್ತೆ, ಒಳ್ಳೆ ಸ್ಮೆಲ್ಲು. ಹೂವುಗಳ ಮುಂದೆ ಎನಿ ಟೈಮ್ ಕೂತ್ಕೊಂಡಿರ್ತೀವಲ್ಲ ಅಪ್ಪ, ಅದಕ್ಕಿಂತ ಆನಂದ ಇನ್ನೇನಿರ್ತದೆ ರೀ. ಬೆಂಗಳೂರಲ್ಲಿ ರಸಲ್ ಮಾರ್ಕೆಟ್ ಅಂತಿದೆ ಶಿವಾಜಿನಗರದಲ್ಲಿ, ಅಲ್ಲಿ ಚೆನ್ನಾಗಿರುತ್ತೆ ನೋಡಿ. ಇನ್ನು ಯಶವಂತಪುರದಲ್ಲಿ ಹಣ್ಣು ಹಂಪಲ ಎಲ್ಲ ಅಲ್ಲಿ ಸಿಗುತ್ತೆ, ಬೇಜಾರು ಮಾರ್ಕೆಟಲ್ಲೂ ಸಿಗುತ್ತೆ. ಆ ಥರ ಬಿಸ್ನೆಸ್ಗಳು ಭಾರಿ ಚೆನ್ನಾಗಿರ್ತದೆ. ಯಾಕಂದರೆ ಹಣ್ಣು ಹಂಪಲ ಮುಂದೆ ನಾವು ಕೂತ್ಕೊಂಡಿರ್ತೀವಿ, ಹೂಗಳ ಮುಂದೆ ಕೂತ್ಕೊಂಡಿರ್ತೀವಲ್ವಾ, ಹಂಗೆ ಒಳ್ಳೆ ವಾತಾವರಣ. ಇನ್ನು ಅಲ್ಲಿ ಚಿಕ್ಕಪೇಟೆಯಲ್ಲಿ ಗಂಧದ ಕಡ್ಡಿ, ರುದ್ರಾಕ್ಷಿ, ಅರಿಶಿನ ಕುಂಕುಮ, ಈ ಥರ ಆಧ್ಯಾತ್ಮಿಕ ಪದಾರ್ಥಗಳು ಮಾರ್ತಾರೆ ಚಿಕ್ಕಪೇಟೆಯಲ್ಲಿ. ಅದು ಬೆಸ್ಟ್ ಅಲ್ವಾ, ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಮಾಡೋ ಕೆಲಸ ಶುದ್ಧವಾಗಿರಬೇಕು. ನೋಡಿವ್ರೆ, ಇಲ್ಲಿ ಚಿಕ್ಕದಾಗಿ ಓದಿರ್ರಿ ನೀವು, ಫಿಫ್ತ್ ಆದರೂ ಓದಿರ್ರಿ, ಸೆವೆಂತ್ ಆದರೂ ಓದಿರ್ರಿ, ಟೆಂತ್ ಆದರೂ ಓದಿರ್ರಿ, ಅಥವಾ ಯಾವುದೋ ಒಂದು ಸಣ್ಣ ಕೆಲಸ ಕಲ್ತಿರ್ರಿ, ಅದು ನಿಮ್ಮಿಷ್ಟಪ್ಪ. ಒಟ್ಟಿನಲ್ಲಿ ನೀವು ಒಳ್ಳೆಯವರಾಗಿರಬೇಕು, ಪೈಸಾ ಪೈಸಾನು ಕೂಡಿಡಬೇಕು. ಏನು ಹೇಳ್ದೆ? ಪೈಸಾ ಪೈಸಾನು ಕೂಡಿಡಬೇಕು. ಈ ವಯಸ್ಸು ಎಷ್ಟಿದೆ ನಿಮ್ಮದು ನನಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಒಳ್ಳೆಯ ಬುದ್ಧಿ ಒಳ್ಳೆಯ ಜ್ಞಾನ 15 ವಯಸ್ಸಿಗಿಂತ ಕಮ್ಮಿಯಿಂದಲೇ ಬಂದಿರಬೇಕು. ಇರೋದು ಹೇಳ್ಬಿಡ್ತೀನಿ ಕೇಳಿ. ನಿಮಗೆ 15 ವಯಸ್ಸು ಇರುತ್ತಲ್ಲಪ್ಪ, 15 ವಯಸ್ಸು ಇರುತ್ತಲ್ಲಮ್ಮ, ಆವಾಗಿಂದನೇ ಏನಾದರೂ ಸಾಧಿಸ್ಬೇಕನ್ನೋ ಆಲೋಚನೆ ನಿಮ್ಮ ಮೈಂಡಲ್ಲಿರಬೇಕು. ಹಾಗೇ ಆಲೋಚನೆ ಇದ್ದರೆ ಒಳ್ಳೆಯ ವಿದ್ಯಾಭ್ಯಾಸ ಮಾಡ್ತೀರ. ಬೈ ಚಾನ್ಸ್ ಆವಾಗಿಲ್ಲಪ್ಪ, ಏನೋ ನಿಮಗೆ ಟೈಮ್ ಸರಿಯಿಲ್ಲ, ನಿಮಗೆ ಬುದ್ಧಿ ಇಲ್ಲ, ಏನೋ ಗೊತ್ತಿಲ್ಲ, ಸವಾಸ ಸಂಘ ದೋಷ ಅಂತಾರಲ್ಲ, ಕೆಲವರು ಹುಡುಗರ ಜೊತೆ ಸೇರಿಕೊಂಡು ಅಥವಾ ಏನೋ ನಿಮ್ಮ ಬುದ್ಧಿ ಅಷ್ಟು ಅವಾಗ ಜ್ಞಾನೋದಯ ಆಗಿಲ್ಲ, ಏನಾದರೂ ಸಾಧಿಸ್ಬೇಕು, ಏನಾದರೂ ಗುರಿ ಇಟ್ಕೋಬೇಕು ಮುಂದೆ ಅಂತ ನೀವು ಅಂದ್ಕೊಂಡಿಲ್ಲಪ್ಪ, ಆಯಿತು, ಆಮೇಲೆ ದೊಡ್ಡವರಾಗ್ಬಿಡ್ತೀರ, ಆಟೋಮೆಟಿಕ್ಕಾಗಿ ಮದುವೆ ಆಗಿಬಿಡ್ತದೆ ಚಿಕ್ಕ ವಯಸ್ಸಿಗೆ. ಏನೋ 18ಕೋ 20ಕೋ 23ಕೋ ಮದುವೆ ಆಗಿಬಿಡ್ತದೆ, ಅದೇ ಆಟೋಮೆಟಿಕ್ಕಾಗಿ ದೈವಿಚ್ಛೆ. ಆಮೇಲೆ ಆಟೋಮೆಟಿಕ್ಕಾಗಿ ದಡ ದಡ ಮಕ್ಕಳು ಒಂದೆರಡು ಆಗ್ಬಿಡ್ತವೆ ಅಲ್ವಾ. ಆಮೇಲೆ ನೋಡ್ತೀರಾ, ಏನು ಮಕ್ಕಳಿಗೆ ಸ್ಕೂಲ್ಗೆ ಮೇಂಟೈನ್ ಮಾಡಬೇಕು, ಈ ಕಡೆ ಅಡುಗೆ ಮಾಡಬೇಕು, ಈ ಕಡೆ ಇನ್ನೇನು ಕೆಲಸ ಕಾರ್ಯ ನ್ಯಾಯವಾಗಿಲ್ಲ, ಮಾಡೋ ಕೆಲಸ ಸಂಪಾದನೆ ಇಲ್ಲ, ಏನು ಇಷ್ಟು ಕಡಿಮೆ ಸಂಪಾದನೆ, ಅಯ್ಯೋ ಏನು ಬಿಸ್ನೆಸ್ ಸರಿಯಿಲ್ಲ, ಇದೇನು TV mechanic. ಯಾಕಂದರೆ ನೀವು TV mechanic ಮಾಡ್ತಿರ್ತೀರ, ಯಾವುದೋ ಚಿಕ್ಕ ಅಂಗಡಿ ಇಟ್ಕೊಂಡಿರ್ತೀರ, ಬಾಡಿಗೆ ಕಟ್ಟೋಕ್ಕೆ ಮನೆ ಬಾಡಿಗೆ ಕಟ್ಟಬೇಕು, ಅಂಗಡಿ ಬಾಡಿಗೆ ಕಟ್ಟಬೇಕು, ಮನೆ ಕರೆಂಟ್ ಬಿಲ್ ಕಟ್ಟಬೇಕು, ಅಂಗಡಿ ಕರೆಂಟ್ ಬಿಲ್ ಕಟ್ಟಬೇಕು ಅಂದರೆ ಎರಡೂ ಕಡೆ ಜೊತೆಗೆ ವ್ಯಾಪಾರನೂ ಇಲ್ಲ ಅಂದರೆ ಮಕ್ಕಳು ಬೇರೆ 2 3 4 5 6 ಅರ್ಧ ಡಜನ್ ಆಗಿರ್ತವೆ. ಅವನು ಸ್ಕೂಲ್ಗೆ ಸೇರಿಸೋದು ಎಲ್ಲಿ ಸೇರಿಸೋದು? ಅಕ್ಕಪಕ್ಕದ ಮನೆಯವರು ಪ್ರೈವೇಟ್ ಸ್ಕೂಲ್ ಸೇರಿಸ್ತಾರೆ. ನಿಮ್ಮ ಮನೆಯಲ್ಲಿ ಹೆಂಗಸರು ಅಥವಾ ನೀವು ಏನು ಅಂತ ಯೋಚನೆ ಮಾಡ್ತೀರಾ? ಅಯ್ಯೋ ಇಷ್ಟು ಮಕ್ಕಳಿದ್ದಾವೆ, ಏನು ಮಾಡೋದು, ಸಂಪಾದನೆ ಬೇರೆ ಇಲ್ಲ, ತಿನ್ನೋಕ್ಕೆ ಕಷ್ಟ ಆಗ್ತಾಯಿದೆ, ಬಾಡಿಗೆಗಳು ಕಟ್ಟೋಕ್ಕೆ ಬ್ಯಾಲೆನ್ಸ್ ಇದೆ, ಕರೆಂಟ್ ಬಿಲ್ಗಳೇ ಬ್ಯಾಲೆನ್ಸ್ ಇದೆ, ಗಲಾಟೆ ಮಾಡ್ತಾರೆ ಓನರ್ ಬೇರೆ ಬಾಡಿಗೆ ಕೊಡು ಅಂತ, ಕರೆಂಟ್ ಬಿಲ್ಲರು ಆವಾಗವಾಗ ಬಂದು ಲೈನ್ ಕಟ್ ಮಾಡ್ತಾರೆ.
ಹಿಂಗಿರೋ ಮಕ್ಕಳನ್ನೆಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಓದಿಸೋದು ಆಗಲ್ಲಲ್ವ? ಇದಕ್ಕೆಲ್ಲ ಕಾರಣ ಏನು ದೇವರೇ ಅಂತ ಆವಾಗ ನೋಡ್ತೀರ. ಆವಾಗ ಅರ್ಥ ಆಗುತ್ತೆ ನಿಮ್ಮ ಫ್ರೆಂಡ್ಸ್ ಯಾರೋ ಕಂಡಕ್ಟರ್ ಕೆಲಸನೂ, ಬಸ್ ಡ್ರೈವರು, ಇಂಜಿನಿಯರು, ಲೆಕ್ಚರರು, ಅಥವಾ ಯಾವುದೋ ಸಣ್ಣ ಫ್ಯಾಕ್ಟ್ರಿ ಇಟ್ಕೊಂಡಿರ್ತಾನೆ, ಇನ್ನೇನೋ ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದಿರ್ತಾನೆ, ಇಲ್ಲ ಒಂದು ಹತ್ತಾರು ಬಸ್ಸುಗಳಿಕ್ಕೊಂಡು ಬಾಡಿಗೆಗೆ ಬಿಡ್ತಿರ್ತಾನೆ, ಲಾರಿಗಳಿಕ್ಕೊಂಡು ಬಾಡಿಗೆಗೆ ಬಿಡ್ತಿರ್ತಾನೆ, ಕಾರುಗಳಿಕ್ಕೊಂಡು ಆಟೋಗಳಿಕ್ಕೊಂಡು ಬಾಡಿಗೆಗೆ ಬಿಡ್ತಿರ್ತಾನೆ. ಯಾರೋ ನಿಮ್ಮ ಫ್ರೆಂಡು. ಒಂದು ಕಾಲದಲ್ಲಿ ಅವ್ನು ದಡ್ಡ, ಏನೂ ಗೊತ್ತಿಲ್ಲ ಅವನಿಗೆ. ನೀವೇ ಅವನಿಗೆ ಹೀಯಾಳಿಸ್ತಾ ಇದ್ರಿ ಚಿಕ್ಕ ಹುಡುಗರಲ್ಲೆಲ್ಲ ಫ್ರೆಂಡ್ಸ್ಗೆ. ಅಂಥವ್ರು ಇರ್ತಾರೆ ದಡ್ರು, ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಹೆಣ್ಮಕ್ಳಿರ್ಬೋದು, ದಡ್ರು ಇರ್ತಾರೆ ಫಸ್ಟ್, ಏನೂ ಗೊತ್ತಿರಲ್ಲ ಅವ್ರಿಗೆ. ನೀವೆಲ್ಲ ಹೀಯಾಳಿಸ್ತಾ ಇರ್ತೀರ ಅವ್ರನ್ನ. ರ್ಯಾಗಿಂಗ್ ಮಾಡ್ತಾರೆ ಕಾಲೇಜಲ್ಲಿ, ಗೊತ್ತಾಯ್ತಾ? ಅವ್ರನ್ನೆಲ್ಲ ಹೀಯಾಳಿಸ್ತಾ ಇರ್ತಾರೆ, ಚುಡಾಯಿಸ್ತಾ ಇರ್ತಾರೆ, ಏನು ಬುದ್ಧಿಲ್ಲ, ಇವ್ರ ತಲೆಯಲ್ಲಿ ಬರೀ ಸಗಣಿ ಇದೆ, ಜೇಡ್ಮಣಿದೆ ಅಂತ ಹೀಯಾಳಿಸ್ತಾ ಇರ್ತಾರೆ. ಆದರೆ ಇವತ್ತು ಎಂತೆಂಥವ್ರು ಪೊಲೀಸ್ ಆಗಿಬಿಟ್ಟಿರ್ತಾರೆ. ಆಶ್ಚರ್ಯ ಅಂದರೆ ಮೊದಲವರು ತುಂಬ ಹೆದರ್ಕೊಂತಿರ್ತಾರೆ, ಇರೋ ಫ್ರೆಂಡ್ಸೆಲ್ಲ ಅವ್ರನ್ನ ಪದೇ ಪದೇ ಹೊಡಿತಿರ್ತಾರೆ. ಹೈಸ್ಕೂಲಲ್ಲಿ ಇರ್ಬೋದು, ಮಿಡ್ಲ್ ಸ್ಕೂಲಲ್ಲಿ ಇರ್ಬೋದು, ಎಲ್ಲರ ಹತ್ರ ಹೊಡ್ಸ್ಕೊತಿರ್ತಾರೆ ಸ್ಕೂಲಲ್ಲಿರುವಾಗ. ಅಂಥವ್ರು ಪೊಲೀಸ್ ಆಗೋಗಿರ್ತಾರೆ. ಆಶ್ಚರ್ಯ ಅಂದರೆ ನೋಡಿರಿ, ಏನು ಮಾಡೋಕ್ಕಾಗಲ್ಲ. ಪೊಲೀಸ್ಗೆ ಹೋದ್ಮೇಲೆ ಟ್ರೈನಿಂಗ್ ಕೊಡ್ತಾರೆ ಹಂಗೆ ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ಹೆಂಗೆ ಗೊತ್ತಾ, ಶೂನಲ್ಲಿ ಒದಿತಾರೆ ರೀ ಅಲ್ಲಿ, ಏನು ಸಿಕ್ಕಿದ್ರೆ ಅದ್ರಲ್ಲಿ ಹೊಡೆದ್ಬಿಡ್ತಾರೆ ಅಲ್ಲಿ ಸಾರು, ಟ್ರೈನಿಂಗ್ ಕೊಡ್ತಾರಲ್ಲ ಸಾರು ಅವರು. ಹಾಗೆ ಆರ್ಮಿನೂ ಅಷ್ಟೇ, ಮಿಲ್ಟ್ರಿನೂ ಅಷ್ಟೇ. ಆಮೇಲೆ ನೋಡಿ ಹೆಂಗೋ ಆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾರೆ ಅವರು. ಅಡ್ಜಸ್ಟ್ ಆಗಿಬಿಟ್ಟು ಒಳ್ಳೆ ಆಫೀಸರ್, ಮೇಜರು, ಕರ್ನಲ್ಲು, ಕಮಾಂಡೋ ಹಿಂಗಾಗ್ಬಿಡ್ತಾರೆ ಆರ್ಮಿ. ಇನ್ನು ಪೊಲೀಸಲ್ಲಿ SIO, SPನೋ, DIGನೋ, ಇನ್ನೊಂದು ಮತ್ತೊಂದು ಯಾವುದೋ ಒಂದು ಆಗಿಬಿಡ್ತಾರೆ. ಇನ್ನು ಕೆಲವರು ಏನೂ ಓದಿಲ್ಲ, ಚಾಯ್ ವಾಲ ಚಾಯ್ ವಾಲ, ಟೀ ವಾಲ ಟೀ ವಾಲ. ಯಾರು? ನಮ್ಮ ನರೇಂದ್ರ ಮೋದಿ. ನರೇಂದ್ರ ಮೋದಿ ಗೊತ್ತಲ್ಲ, ಟೀ ಮಾರ್ತಿದ್ರಂತ್ರಿ ಅಲ್ಲೆಲ್ಲೋ ರೈಲ್ವೆ ಸ್ಟೇಷನ್ ಹತ್ರ ಅವ್ರ ಅಪ್ಪ ಅಮ್ಮ ಎಲ್ಲ. ಇವರು ಚಾ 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 ಅಂತ ಕೈಯಲ್ಲಿ 4 ಟೀ ಗ್ಲಾಸ್ಗಳಿಟ್ಕೊಂಡು ಅದೊಂದು ಸ್ಟ್ಯಾಂಡ್ ಬರುತ್ತೆ, ನೋಡಿರ್ಬೋದು ನೀವು, ಸಿನಿಮಾಗಳಲ್ಲಿ ತೋರಿಸ್ತಾರೆ. ಅದು ಎತ್ಕೊಂಡು ಅಲ್ಲಿ ಇಲ್ಲಿ ಹೋಗಿ ಕೊಡೋದು ನರೇಂದ್ರ ಮೋದಿ. ಹಾಗೆ ಹೋಗಿ ಹೋಗಿ ಎಲ್ಲಿ ಮಾಡಿದ್ದಾರೆ ನರೇಂದ್ರ ಮೋದಿ, ಅಲ್ಲೆಲ್ಲ ಈ ಸ್ಟ್ರೈಕ್ಗಳು ಮಾಡೋದು ಇರ್ತಾರಲ್ಲ ರಾಜಕೀಯ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿ ಹುಡುಗರು ಇರ್ತಾರೆ, ಕಾರ್ಯಕರ್ತರು ಅಂತಾರೆ, ಯೂತ್ ಅಂತಾರೆ. ಯೂತ್ ಅಂದರೆ ಯುವಕ, ಯುವ ಸಂಘ ಕಾರ್ಯಕರ್ತರು ಎಲ್ಲ ಪಕ್ಷಗಳಲ್ಲೂ ಇರುತ್ತೆ, ಎಲ್ಲ ಪಕ್ಷಗಳಲ್ಲೂ. ಹಾಗೆ ಅಲ್ಲೊಂದು RSS, ಇನ್ನೊಂದು ಮತ್ತೊಂದು ಇರ್ತಾವಲ್ಲ, ಅವ್ರದ್ದು ಕಾರ್ಯಕ್ರಮಗಳಿರುತ್ತೆ. ಇವ್ರು ನೋಡ್ತಾರೆ, ಏನಿದು ನನ್ನ ಕರ್ಮ ನರೇಂದ್ರ ಮೋದಿ, ಏನಿದು ನನ್ನ ಕರ್ಮ, ಕೈಯಲ್ಲಿ ಯಾವಾಗ ಚಾ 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 ಅಂತ ನಾನು ಹಾಕಿರ್ಬೇಕಿಲ್ಲಿ ನೋಡು, ಅವರೆಲ್ಲ ಹೆಂಗೆ ಹೆಂಗೆ ಮಾಡ್ತಾರೆ, ಏನೇನು ಮಾಡ್ತಾರೆ. ಸ್ವಲ್ಪ ಬುರ್ರೆ ಉಪಯೋಗಿಸಿದ್ದಾರೆ, ಏನೋ ಬುರ್ರೆ, ಇವರು ಏನೂ ಅಷ್ಟು ಓದಿಲ್ಲ, ಬುರ್ರೆ ಉಪಯೋಗಿಸಿದ್ದಾರೆ, ಗೊತ್ತಾಯ್ತಾ? ಆವಾಗ ಐಡಿಯಾ ಬಂದಿದೆ ಅವ್ರಿಗೆ, ಏನೋ ಈ ಟೀ ಮಾರೋದು, ಅಪ್ಪನ ನೋಡ್ತಾರೆ ಟೀ ಮಾರ್ತಾರೆ, ಅಮ್ಮನ ನೋಡ್ತಾರೆ ಟೀ ಮಾರ್ತಾರೆ, ಅಪ್ಪ ಅಲ್ಲಿ ಇಲ್ಲಿ ಪೆಟ್ಟೆ ಅಂಗಡಿಗಳಲ್ಲೆಲ್ಲ ನೋಡ್ತಾರೆ ಟೀ ಮಾರ್ತಾರೆ, ಇದು ಯಾಕೋ ಇವ್ರಿಗೆ ಏನೋ ಸರಿ ಕಾಣಿಲ್ಲ ಅನಿಸುತ್ತೆ.
ಇವ್ರೇನು ಮಾಡಿದ್ದಾರೆ, ಬರ್ತೀನಿ ಒಂದು ನಿಮಿಷ ಅಂಥೇಳಿ ಅಪ್ಪನಿಗೋ ಯಾರಿಗೋ ಹೇಳಿಬಿಟ್ಟು ಪಟ್ ಅಂತ ಹೋಗಿ ಅವ್ರ ಜೊತೆ ಸೇರ್ಕೊಬಿಟ್ಟಿದ್ದಾರೆ. ಅವ್ರ ಕೈಲೊಂದು ಅದೇನೋ ಇರುತ್ತಲ್ಲ, ಇಟ್ಕೊಂಡಿರ್ತಾರಲ್ಲ ಅದು ಸ್ಟ್ರೈಕ್ ಮಾಡೋದು, ಕೈಯಲ್ಲಿ ಏನೋ ಬರೆದಿರೋದು ಇಲ್ಲ ಒಂದು ಜೆಂಡಾನೋ ಗಿಂಡಾನೋ ಇಟ್ಕೊಂಡಿರ್ತಾರೆ. ಹಂಗೆ ಇಟ್ಕೊಂಡು ಅವ್ರ ಜೊತೆ ಸೇರಿಕೊಂಡ್ರು. ಹಂಗೆ ಹಂಗೆ ಅವ್ರ ಜೊತೆ ಸೇರಿಕೊಂಡ್ರು. ಅಲ್ಲಿ ಅವರು ಸ್ವಲ್ಪ ದೊಡ್ಡ ದೊಡ್ಡವರು ಲೀಡರ್ಸ್ ಯಾವಾಗ ಏನು ಯೋಚನೆ ಮಾಡ್ತಾರೆ ಲೀಡರ್ಸು ಸಾಮಾನ್ಯವಾಗಿ ರಾಜಕೀಯ ವ್ಯಕ್ತಿಗಳು ಹೆಂಗಪ್ಪ ಅಂದರೆ ಲೀಡರ್ಸು ತನಗೆ ಎಡಗೈ ಬಲಗೈ ಅಂತ ಒಬ್ಬರು ಶಕ್ತಿಯುತವಾಗಿರೋರು ಬೇಕು. ಹಂಗೆ ನೋಡ್ತಾರೆ. ನೋಡಿದಾಗ ಏನಾಗುತ್ತೆ, ನರೇಂದ್ರ ಮೋದಿ ಕಣ್ಣಿಗೆ ಬೀಳ್ತಾರೆ. ಸ್ವಲ್ಪ ಇವರು ಸ್ಟೈಲಾಗಿ ಸ್ಟೈಲಿಶ್ ಆಗಿದ್ರು ಅವಾಗ, ಒಳ್ಳೆ ಬಾಡಿ, ಒಳ್ಳೆ ಹೈಟು, ಸ್ವಲ್ಪ ಮಾತಾಡಲ್ಲ ಹೆಚ್ಚಾಗಿ, ಮಾತಾಡಿದ್ರೆ ಗಡ್ಸಾಗಿ ಮಾತಾಡ್ತಾರೆ ಅಂಥವ್ರು. ಇವರು ಆ ದೊಡ್ಡ ವ್ಯಕ್ತಿಗಳಿಗೆ ಕಣ್ಣಿಗೆ ಬಿದ್ದರು. ಅಲ್ಲಿ ಬೇರೆ ಆಮೇಲೆ ಹಂಗಂಗೆ ಆಮೇಲೆ ಅಮಿತ್ ಶಾ ಇದ್ದಾರಲ್ಲ ಅವರು ಅವ್ರಿಗೆ ಫ್ರೆಂಡು, ಹಂಗಂಗೆ ಫ್ರೆಂಡ್ಸು, ಹಂಗಂಗೆ ಹಂಗಂಗೆ ಹಂಗಂಗೆ. ಅದರಲ್ಲೂ ಕಾಶ್ಮೀರದಲ್ಲಿ ಅಲ್ಲಿ ಲಾಲ್ ಚೌಕ ಅಂತಿದೆ, ಲಾಲ್ ಚೌಕ ಅಂತ ಅಲ್ಲಿ ಟೆರರಿಸ್ಟ್ಗಳು ಅವ್ರದ್ದೇ ಆದ ಒಂದು ಜೆಂಡಾ ಹಾಕೋಬಿಟ್ಟಿದ್ರು, ಇಲ್ಲಿ ಯಾರು ಬರಬಾರ್ದು ಹಿಂದೂಗಳಂತ, ಸರ್ಕಾರನೇ ಬರಬಾರ್ದು ಅಂತ. ಅಂಥ ಕಡೆ ಹೋಗಿ ಇವರು ಜೆಂಡಾ ಹಾರಿಸ್ಬಿಟ್ಟು ಬಂದರು ನರೇಂದ್ರ ಮೋದಿ. ಆವಾಗಿಂದ ಇವರು ಫೇಮಸ್. ಆಮೇಲೆ ರಥಯಾತ್ರೆ ಅದ್ವಾನಿದು, ಇಡೀ ಕರ್ನಾಟಕ ತಮಿಳ್ನಾಡು ಈ ಕಡೆ ಎಲ್ಲ ಬಂತು ರಥಯಾತ್ರೆ ಅದ್ವಾನಿ. ಆ ಟೈಮಲ್ಲಿ ಫೇಮಸ್ ಆದರು. ಅವ್ರ ಟೈಮ್ ಚೆನ್ನಾಗಿತ್ತು. ಏಕಾಏಕಿ ಮುಖ್ಯಮಂತ್ರಿ ಆಗಿದ್ರು ಇವರು ಎಲ್ಲಿ ಗುಜರಾತ್ಗೆ. ಆಮೇಲೆ ನೋಡ್ರಿ ಒಂದು ಸಾರಿ ಎರಡು ಸಾರಿ ಮೂರು ಸಾರಿ ಎಲ್ಲ ಆಯಿತು ಮುಖ್ಯಮಂತ್ರಿ. ಆಮೇಲೆ ಪಟ್ ಅಂತ ಪ್ರಧಾನಮಂತ್ರಿ ಆಗೋದ್ರು. ಈಗ ಮೂರನೇ ಸಾರಿ 2024ನೇ ಇಸ್ವಿ, ಈಗ ಆಗಸ್ಟ್ ತಿಂಗಳು ಮೂರನೇ ಸಾರಿ ಪ್ರಧಾನಮಂತ್ರಿ. ಯಾಕೆ ಟೀ ಮಾಡೋರು ಪ್ರಧಾನಮಂತ್ರಿ ಆಗಬಾರ್ದಾ ಹೇಳ್ರಿ? ಓದಿರ್ಬೇಕಾ ಹೇಳಿ? ಅವ್ರಿಗಿರೋ ಎಲ್ಲಿ ಯಾರಿಗಿದೆ ಈಗ ಅವ್ರಿಗಿರೋ ಸೆಕ್ಯೂರಿಟಿ, ಅವರು ಓಡಾಡೋ ಕಾರುಗಳು, ಅಬ್ಬಾ ರೋಡುಗಳಲ್ಲಿ ಅವರು ತಲೆ ಮೇಲೆ ಹೂವು ಹಾಕ್ತಾರೆ, ಎಷ್ಟು ಭಯಾನಕವಾಗಿ ಹೂವು ಹಾಕ್ತಾರೆ ರೀ. ಆಗಲ್ಲನ್ರಿ? ಏನೋ ಅವ್ರ ಅಪ್ಪ ಅಮ್ಮ ದೊಡ್ಡ ದೊಡ್ಡ ಲೀಡ್ರಾ? ಇವರಿದಾರಲ್ಲ ನರೇಂದ್ರ ಮೋದಿ PM, ಅವ್ರ ಅಪ್ಪ ಅಮ್ಮ ಏನು ಶ್ರೀಮಂತರ, ರಾಯಲ್ ಫ್ಯಾಮ್ಲಿನ? AC ರೂಮಿನಲ್ಲಿ ಇವ್ರು ಮಲಗ್ತಿದ್ರಾ? ಕಾರುಗಳಲ್ಲಿ ಓಡಾಡ್ತಿದ್ರಾ? ಎಂಥದ್ದಿಲ್ಲ, ಅಸಲಿಗೆ ಸೈಕಲ್ ಇತ್ತ ಇಲ್ಲ ಗೊತ್ತಿಲ್ಲ ಆಗ ಇವ್ರ ಹತ್ರ ಅಲ್ವಾ? ಯಾಕೆ ಇವತ್ತು ಹಂಗಾಗಿದ್ದಾರೆ? ಇಡೀ ಎಷ್ಟೋ ದೇಶಗಳಿಗೆ G20 ದೇಶಗಳಿಗೆ ಇವರೇ ಲೀಡ್ರು. ಹಾಗೆ G4 5 ಹಿಂಗೆಲ್ಲ ಇದೆ. ಇಡೀ ಪ್ರಪಂಚಕ್ಕೆ ನರೇಂದ್ರ ಮೋದಿ ಗೊತ್ತು. ಎಷ್ಟು ಹೂಗಳಾಗ್ತಾರೆ ಅವ್ರ ತಲೆ ಮೇಲೆ ನೋಡಿದ್ರಾ? ಎಷ್ಟು ಸೆಕ್ಯೂರಿಟಿ ಇರುತ್ತೆ ನೋಡಿದ್ರ? ಎಂಥ ಪ್ಲೇನಲ್ಲಿ ಅದೆಷ್ಟು ಓಡಾಡಿದಾರೆ ಅವ್ರಿಗೆ ಗೊತ್ತಿಲ್ಲ ಇದುವರೆಗೂ ಅಲ್ವಾ? ಇವರಾದರೆ ಬಿಡಿ, ಏನೋ ದೋಚಲಿಲ್ಲ, ತನಗಾಗಿ ಏನೂ ದೋಚಲಿಲ್ಲ ನರೇಂದ್ರ ಮೋದಿ. ದೋಚೋರು ಬೇಜಾನ್ ದೋಚಿದ್ದಾರೆ, ಜೈಲುಗಳಲ್ಲಿ ಕೊಡಿತಿದ್ದಾರೆ. ಏನೋ ಲಂಚ ತಗೋಬಾರ್ದು ಅಂತ ಹೋರಾಟ ಮಾಡಿದವರು, ಭ್ರಷ್ಟ ಸರ್ಕಾರ ಅಂತ ಹೋರಾಟ ಮಾಡಿದವರು, ಅಣ್ಣಾ ಹಜಾರೆ ಹೋರಾಟಗಾರರಿದ್ರಲ್ಲ, ಅವ್ರ ಜೊತೆ ಕೆಲವು ಗುಳ್ಳೆ ನರಿಗಳಿದ್ವು, ಅವ್ರ ಜೊತೆ ಸೇರ್ಕೊಂಡು ಗುಳ್ಳೆ ನರಿಗಳು ಲಂಚನೇ ನಾನು ತಗೊಳ್ಳಲ್ಲ, ಎಲೆಕ್ಷನ್ಗೆ ನಿಲ್ಲಲ್ಲ ಅಂದವರು. ಎಲೆಕ್ಷನ್ ನಿಂತು ಆಯಿತು, ಆಮೇಲೆ ಮಾತು ತಪ್ಪಿದರು, ಮಾತು ಕೊಟ್ಟು ಮಾತು ತಪ್ಪಿದರು, ಎಲೆಕ್ಷನ್ಗೆ ನಿಲ್ಲಲ್ಲ ಅಂತಿದ್ರು. ಆಮೇಲೆ ಎಲೆಕ್ಷನ್ ನಿಂತಾಯಿತು, ಭ್ರಷ್ಟಾಚಾರನೇ ಮಾಡಲ್ಲ ಅಂತಾಯಿತು, ಭ್ರಷ್ಟಾಚಾರ ಮಾಡಿ ಆಯಿತು, ಈಗ ಜೈಲಲ್ಲಿ ಕೊಳಿತಿದ್ದಾರೆ. ಬೇಜಾರು ಅಲ್ಲ. ಇವರು ಒಂದು ಕಾಲದಲ್ಲಿ ಏನು ಮಾಡಿದರು, IAS ಅಂದರೆ ಡೆಪ್ಯೂಟಿ ಕಮಿಷ್ನರ್ DC ಆಗಿದ್ದರು ಮಹಾನ್ ಭಾವ. ಇವತ್ತು ಗುಳ್ಳೆನರಿ ಮರಿ ಇದು. ಗುಳ್ಳೆನರಿ ಗೊತ್ತಲ್ಲ, ಗೊತ್ತಾ ನಿಮಗೆ ಗುಳ್ಳೆನರಿಗಳು? ಅವು ಹೆಂಗಂದ್ರೆ ಸ್ವಂತ ಬೇಟೆಯಾಡೋ ಶಕ್ತಿ ಅವ್ರಿಗಿರಲ್ಲ ಗುಳ್ಳೆನರಿಗಳಿಗೆ. ದೊಡ್ಡ ದೊಡ್ಡ ಸಿಂಹಗಳು ಬೇಟೆಯಾಡಿ ಅಲ್ಲಿ ತಿಂದು ತುಕಡಗಳೆಲ್ಲ ಬಿಸಾಕಿರ್ತವೆ. ಅವು ತಿನ್ಕೊಂಡು ತಿನ್ಕೊಂಡು ಲಾಸ್ಟ್ಗೆ ಸಿಂಹನೇ ತಿನ್ನೋಕೆ ಹೋಗ್ತವೆ ಅಂಥವು ಇವು ಗುಳ್ಳೆನರಿಗಳು. ಗಾಳ ಆಗ್ತವೆ, ವಂಚನೆ ಮಾಡ್ತವೆ ಇವು, ಚೀಟಿಂಗ್ ಮಾಡೋದು ಜಾಸ್ತಿ ಗುಳ್ಳೆನರಿಗಳು. ಅಂಥ ಗುಳ್ಳೆನರಿ ಒಂದು ಇವತ್ತು ಡೆಲ್ಲಿನಲ್ಲಿದೆ. ಇಲ್ಲಿ ಇದ್ದಾವೆ, ಕರ್ನಾಟಕದಲ್ಲಿ ಬೇಜಾನ್ ಗುಳ್ಳೆನರಿಗಳಿದ್ದಾವೆ, ನಮ್ಮ ವಿಧಾನಸೌಧದಲ್ಲೆಲ್ಲ ಇದ್ದಾವೆ, ಗೊತ್ತಾಯ್ತಲ್ಲ? ವಿಧಾನಸೌಧದಲ್ಲಿ ಇದ್ದಾವೆ ರೀ ಇಲ್ಲಿ ಗುಳ್ಳೆನರಿಗಳು ಬೇಜಾನಿದ್ದಾವೆ, ಎಲ್ಲರೂ ಅಲ್ಲ, ಬೇಜಾನ್ ಗುಳ್ಳೆನರಿಗಳಿದ್ದಾವೆ, ಅರ್ಥ ಆಯ್ತಲ್ಲ? ಬೆಕ್ಕುಗಳು, ಗಿಳಿಗಳು, ಕಾಗೆಗಳು ಎಲ್ಲ ಇದ್ದಾವೆ ಇಲ್ಲಿ. ಅಳಿಲುಗಳಿದ್ರೆ ಪರವಾಗಿಲ್ಲ, ಅವು ಓಕೆ. ಇಲಿಗಳು, ಹೆಗ್ಣಗಳು ಇದ್ದಾವೆ, ಕೊಕ್ಕ, ದೊಡ್ಡ ದೊಡ್ಡ ಹೆಗ್ಣಗಳು ಅಂತಾರೆ, ಹಂದಿ ಕೊಕ್ಕ ಅಂತಾರೆ, ಹಂದಿ ಕೊಕ್ಕ ಅಂತ ಹಳ್ಳಿ ಭಾಷೆಯಲ್ಲಿ ಕೊಕ್ಕಗಳು ಅಂತಾರೆ, ಹಂದಿ ಕೊಕ್ಕನ ಅಂತಾರೆ, ಅಂಥವೆಲ್ಲ ಇದು. ಇವ್ರ ಸವಸಲ ನಮ್ಗೆ ಬೇಡ. ನೀವು ಏನು ಓದಿಲ್ಲ ಪರವಾಗಿಲ್ಲ, ಕಡಿಮೆ ಓದಿದ್ರ ಪರವಾಗಿಲ್ಲ, ಒಳ್ಳೆಯವರಾಗಿರ್ರಿ ಸಾಕು. ಯಾವುದೋ ಒಂದು ಕೆಲಸ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ದೈವಾನುಗ್ರಹ ಇದ್ದರೆ, ಗುರುಗಳ ಆಶೀರ್ವಾದ ಇದ್ದರೆ, ನೀವು ಕಷ್ಟಪಟ್ಟಿರ್ತೀರಲ್ಲ, ಶ್ರಮ ಅಂತಿರುತ್ತೆ ನೋಡ್ರಿ. ನೀವು ಚಿಕ್ಕ ಹುಡುಗರಿಂದ ಅಥವಾ ಅಕಸ್ಮಾತ್ ದೊಡ್ಡವರಾದ್ಮೇಲೆ ಕೂಡ ನೀವು ಯೋಚನೆ ಮಾಡ್ತೀರ ಏನಂತೇಳಿ, ದೇವರೇ ಯಾಕಪ್ಪ ಈ ಕಷ್ಟ, ಏನೋ ಗೊತ್ತಿದ್ದೋ ಗೊತ್ತಿದ್ದ ನಾನು ಸ್ಕೂಲ್ಗೆ ಹೋಗಲಿಲ್ಲ ಸರಿಯಾಗಿ, ಸ್ಕೂಲಲ್ಲಿ ನಾನು ಸರಿಯಾಗಿ ಓದೋಕ್ಕಾಗಿಲ್ಲ, ನಮ್ಮ ಮನೆಯಲ್ಲಿ ಬಡತನ, ಅಥವಾ ನಮ್ಮ ಮನೇಲಿ ಹಣ ಆಯಿತು ಎಲ್ಲ ಆಯಿತು, ಅಪ್ಪ ಅಮ್ಮನ ಒಳ್ಳೆಯವರು, ನನಗೆಲ್ಲ ಹೇಳೋರು ಓದು ಓದು ಅಂತ, ನಾನು ಓದಲಿಕ್ಕಾಗಲಿಲ್ಲ. ನಾನು ಆವಾಗ ಸವಾಸ ಸಂಘ, ಹುಡುಗರು ಸರಿ ಇಲ್ಲ ಅಂತ ಹುಡುಗರ ಜೊತೆ ಸೇರಿ ಕೆಟ್ಟೋಗ್ಬಿಟ್ಟೆ. ಈಗ ಮದುವೆ ಮಾಡ್ಕೊಂಡಿದ್ದೀನಿ, ಮಕ್ಕಳಾಗಿದೆ, ಸಾಕೋಕ್ಕಾಗ್ತಿಲ್ಲ, ಬಾಡಿಗೆ ಕಟ್ಟಬೇಕು, ಏನು ಮಾಡೋದು ದೇವರೇ? ಯಾವ ವ್ಯಾಪಾರಕ್ಕೆ ಕೈ ಹಾಕಿದರೂ ಕೈ ಸುಟ್ಕೊಳ್ತೀನಿ, ಎಲ್ಲದರಲ್ಲೂ ಸಾಲವಲ್ಲ ಸಾಲವಲ್ಲ, ಆರೋಗ್ಯ ಬೇರೆ ಸರಿಯಿಲ್ಲ, ಖರ್ಚುಗಳು ಜಾಸ್ತಿ ಇದೆ, ದೇವರೇ ದಾರಿದ್ರ್ಯ ವಕ್ರಿಸ್ಕೊಬಿಟ್ಟಿದೆ, ಏನು ಮಾಡೋದು ಅಂತ ನೀವು ಪ್ರಾರ್ಥನೆ ಇಟ್ಕೊಂಡು ಇಟ್ಕೊಂಡು ಬಂದಿರ್ತೀರ. ನಿಮ್ಮಲ್ಲಿ ಒಳ್ಳೆತನ ಇರುತ್ತೆ, ಈಗ ಒಳ್ಳೆತನ ಇರುತ್ತೆ. ಆದರೆ ಏಕಾಏಕಿ ಎಲ್ಲ ಸಕ್ಸಸ್ ಆಗಲ್ಲ, ಪ್ರಯತ್ನ ಪಡಿ.
ಖಂಡಿತ ನಿಮ್ಮ ಏನು ಪ್ರಾರ್ಥನೆ ಮಾಡ್ಕೊಂಡು ಬರ್ತೀರ, ಆ ಪ್ರಾರ್ಥನೆ ದೈವಕ್ಕೆ ಸೇರುತ್ತೆ. ಗುರುಗಳ ದರ್ಶನ ಆಗುತ್ತೆ, ಒಳ್ಳೆ ಗುರುಗಳು ಅಲ್ವಾ, ಅವ್ರ ಆಶೀರ್ವಾದ ನಿಮ್ಗೆ ಸಿಕ್ಬಿಟ್ರೆ ಸಾಕು, ಕ್ಷಣ ಮಾತ್ರದಲ್ಲಿ ಉದ್ಧಾರ ಆಗ್ತೀರ, ಯಾವುದೇ ಡೌಟ್ ಇಲ್ಲ ಇವರೇ. ಅಲ್ಲ, ಟೀಮರವರೆಲ್ಲ ದೊಡ್ಡ ದೊಡ್ಡವ್ರಾಗ್ತಾರೆ, ಕುರಿ ಮೇಸವರೆಲ್ಲ ಅಲ್ಲ ರೀ, ಕುರಿ ಮೇಸವರೆಲ್ಲ ಕವಿರತ್ನ ಕಾಳಿದಾಸ ನೋಡಿದ್ರ ಸಿನಿಮಾ, ಕುರಿ ಮೇಯಿಸ್ತಾ ಇರ್ತಾರೆ. ಆಮೇಲೆ ನೋಡಿ ರಾಜ್ಕುಮಾರೇ ಮದುವೆ ಮಾಡ್ಕೊತಾಳೆ ಅಲ್ವಾ, ಆಮೇಲೆ ಒಳ್ಳೆ ಕವಿ ಆಗ್ಬಿಡ್ತಾನೆ, ಕವಿರತ್ನ ಕಾಳಿದಾಸ ಆಗ್ಬಿಡ್ತಾನೆ. ಹಾಗೆ ಇನ್ನೂ ಕೆಲವು ಕುರುಬರು ಇರ್ತಾರೆ, ಸುಳ್ಳು ಕುರುಬರು ಇರ್ತಾರೆ ಬಿಡ್ರಿ, ಒಳ್ಳೆ ಕುರುಬರು ಇರ್ತಾರೆ, ಸುಳ್ಳು ಕುರುಬರು. ಕವಿರತ್ನ ಕಾಳಿದಾಸ ಒಳ್ಳೆ ಕುರುಬ. ಹಾಗೆ ಕನಕದಾಸರು ಇದ್ದಾರಲ್ಲ, ಅವರು ಒಳ್ಳೆ ಕುರುಬರು, ಕನಕದಾಸರು ಒಳ್ಳೆ ಕುರುಬರು, ಗೊತ್ತಾಯ್ತಾ? ಸುಳ್ಳು ಕುರುಬರು ಇದ್ದಾರೆ ಈ ಕರ್ನಾಟಕದಲ್ಲಿ, ಕೆಲವು ಸುಳ್ಳು ಕುರುಬರು ಇದ್ದಾರೆ, ಬರೀ ಸುಳ್ಳು ಹೇಳ್ಕೊಂಡು ಸದ್ದು ಮಾಡ್ತಾರೆ. ಏನೋ ಸುಳ್ಳು ಹೇಳ್ಕೊಂಡು ಸದ್ದು ಸದ್ದು ಮಾಡಿ ಮಾಡಿ ಅವರು ಇವ್ರನ್ನ ತುಳಿದು ತುಳಿದು ಒಳ್ಳೆ ಪೋಸ್ಟಿಗೆ ಏರ್ಬಿಡ್ತಾರೆ. ಒಳ್ಳೆ ಪೋಸ್ಟ್ಗೆ ಏರ್ಬಿಟ್ಟು ಮುಂಡಾಗರಣಗಳು, ಮುಂಡೆವು, ಈ ಮುಂಡೆವು ಹೆಂಗಂದರೆ ಯಾವಾಗ ಮುಂಡಾಗರಣಗಳೇ ಮಾಡೋದು. ಈ ಮುಂಡೆವು ಮುಂಡಾಗರಣಗಳು ಮಾಡ್ತವೆ. ಇನ್ನೇನು ಇವರಿಗೆ ಒಳ್ಳೆ ಸಂಸ್ಕಾರ ಇಲ್ಲ. ತಲೆ ಮೇಲೆ ಕೇಸರಿ ಟೋಪಿ ಹಾಕಿದರೆ ಅದನ್ನ ಕಿತ್ತು ಬಿಸಾಕ್ತವೆ. ಕೇಸರಿ ಟೋಪಿ ಹಾಕಿದರೆ ಕಿತ್ತು ಬಿಸಾಕ್ತವೆ. ಕೂತ್ಕೊಳ್ಳೋ ಚೇರ್ನೇ ಎತ್ತು ಬಿಸಾಕ್ತವೆ, ಕೂತ್ಕೊಳ್ಳೋ ಚೇರ್ನೇ ಎತ್ತು ಬಿಸಾಕ್ತವೆ. ತಿಲ್ಕ ಇಡೋಕೆ ಹೋದರೆ ಇಡಬೇಡ ಅಂತವೆ. ಅಂಥ ಮುಂಡೆವು ಇವು. ಏನೋ ಅಂಥ ಮುಂಡೆವು. ಈಗ ಮುಂಡಾಗರಣ ಬಂದಿದೆ ಅವ್ರಿಗೆ ತಲೆ ಮೇಲೆ, ಮುಂಡಾಗರಣ. ಈ ಮುಂಡೆ ಒಳ್ಳೇದಾಗುತ್ತಾ? ಆಗಲ್ಲ, ವಂಶನಾಶ ಆಗುತ್ತೆ ಇಂಥ ಮುಂಡೆವಿಗೆ. ಧರ್ಮ ತಿಲ್ಕಾನ್ ದೇಶ ಮಾಡಿದ್ರೆ, ನಾಯಿ ಮಾಂಸ ತಿಂದು ದೇವಸ್ಥಾನಕ್ಕೆ ಹೋದರೆ ಅಥವಾ ಮೀನು ಮಾಂಸ ತಿಂದು ದೇವಸ್ಥಾನಕ್ಕೆ ಹೋದರೆ, ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ, ಮಂಜುನಾಥ ಸ್ವಾಮಿ ಅಂದರೆ ಧರ್ಮದೇವರು, ಮಹಾಧರ್ಮನು, ಮಹಾಕಾಲನು, ಅಣ್ಣಪ್ಪ ಸ್ವಾಮಿ ಅಂತ ಏರಿಯಾನಲ್ಲಿ ಪವಿತ್ರವಾಗಿರಬೇಕು. ಮೀನು ತಿಂದು ಆ ದೇವಸ್ಥಾನಕ್ಕೆ ಹೋದರೆ ಮುಂಡ ತಲೆ ಮೇಲೆ ಪೇಟ ಸುತ್ತಿದೆ, ಯಾರೋ ಒಬ್ಬರು ಪಾಪ ಅಲ್ಲಿ ಒಳ್ಳೆ ಗೌರವ ಕೊಡ್ತಾರೆ, ರೆಸ್ಪೆಕ್ಟು, ದೊಡ್ಡ ವ್ಯಕ್ತಿಗಳು ಅಂದ್ಬಿಟ್ಟು. ಪೇಟ ಹಾಕಕ್ಕೆ ಹೋದರೆ ಎತ್ತು ಬಿಸಾಕ್ಬಿಟ್ಟ. ತಿಲ್ಕ ಇಡೋಕೆ ಹೋದ್ರೆ ದೇವಸ್ಥಾನದಲ್ಲಿ ಇಡಬೇಡ ಇಡಬೇಡ, ಅದೇ ಯಾರೋ ಕರೆದ್ಬಿಟ್ಟು ಹಬ್ಬಕ್ಕೆ ಶಾಲ್ವ ಹಾಕ್ತಾರೆ, ತಲೆ ಮೇಲೆ ಟೋಪಿ ಹಾಕ್ತಾರೆ, ತಿನ್ನಬಾರ್ದಲ್ಲ ಅಲ್ಲಿ ಇಡ್ತಾರೆ, ಅದನ್ನು ತಿಂತಾರೆ, ಕುಡಿತಾರೆ, ಅವ್ರ ಜೊತೆ ಬರ್ತಾರೆ ಇದ್ದು. ಅಂತ ಅಯೋಗ್ಯ ಒಬ್ಬ ಇದ್ದಾನೆ ಇಲ್ಲಿ, ಅವನಿಗೈತೆ ಮುಂದೆ ಐತೆ, ಅಂಥವ್ರಿಗೆಲ್ಲ ಐತೆ, ಅವನೊಬ್ಬನಿಗೆಲ್ಲ ಅಂಥವ್ರಿಗೆಲ್ಲ ಐತೆ, ಅವನ ಜೊತೆ ಇರ್ತಾರಲ್ಲ ಅವ್ರಿಗೆಲ್ಲ ಐತೆ, ಮುಂದೆ ಮುಸಲ್ ಪಂಡ್ಗ ಐತೆ. ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಜ ಹೇಳ್ತಾ ಇದ್ದೀನಿ. ಮುಂದೆ ನೋಡ್ರಿ ಐತೆ, ಅರ್ಥ ಆಯ್ತಾ? ಮುಂದೆ ಐತೆ, ಅದೆಲ್ಲ ನಾನು ಓಪನ್ ಆಗಿಲ್ಲಲ್ಲ, ಮುಂದೆ ಐತೆ, ಎಲ್ರಿಗೂ ಐತೆ. ಅವ್ರ ಹಿಂಬಾಲಕರು ಇದ್ದಾರಲ್ಲ, ಚಮಚಾಗಳು, ಚೇಲಾಗಳು, ಅಭಿಮಾನಿಗಳು, ಅವ್ರ ಹಿಂಬಾಲಕರು ಅವ್ರಿಗೂ ಭಾಗ ಇದೆ. ರಾಜ ಮಾಡಿದ ತಪ್ಪಿಗೆ ಪ್ರಜೆಗಳಿಗೂ ಇರುತ್ತಲ್ಲ, ಹಂಗೆ ಅವ್ರಿಗೂ ಭಾಗ ಇರುತ್ತೆ, ಶಿಷ್ಯರಿಗೆ, ಭಕ್ತರಿಗೆ, ಎಲ್ಲರಿಗೂ ಅವ್ರಿಗೆ ಇರುತ್ತೆ.
ಅಲ್ವಾ? ಇಂಥ ಅಯೋಗ್ಯರು ಇರ್ತಾರೆ, ಅಂಥವ್ರ ಸಹವಾಸ ನಮ್ಗೆ ಬೇಡ. ಹಾಗೆ ಇಂಥ ಒಳ್ಳೆಯವ್ರು ಇರ್ತಾರೆ, ಅಂಥವ್ರ ಸಹವಾಸ ಬೇಕು. ಯಾರು ಈ ದೇಶದ ಅಥವಾ ಅವರವ್ರ ದೇಶದ, ನಮ್ಮ ದೇಶ ಅಂತಲ್ಲ, ಅವರವ್ರ ದೇಶದ ಒಳ್ಳೆಯ ಸಂಸ್ಕೃತಿ ಇದ್ದರೆ, ಅದು ಒಳ್ಳೆಯ ಸಂಸ್ಕೃತಿ ಇದ್ದರೆ ಆಯಾ ದೇಶದಲ್ಲಿ, ಆಯಾ ಧರ್ಮದಲ್ಲಿ, ಯಾವುದೇ ಧರ್ಮ ಇರಲಿ, ಯಾವುದೇ ಜನ ಇರಲಿ, ಯಾರೇ ಬಡವರಿರಲಿ, ಶ್ರೀಮಂತರಿರಲಿ, ಯಾರೇ ಓದಿರಲಿ, ಓದಿಲ್ಲದೆ ಹೋಗಲಿ, ಗೊತ್ತಾಯ್ತಲ್ಲ? ಒಳ್ಳೆಯ ಸಂಸ್ಕಾರ ಅಂದರೆ ಒಳ್ಳೆಯದನ್ನು ಕಲೀಲಿಕ್ಕೆ ಎಲ್ಲರೂ ಇಷ್ಟಪಡಬೇಕು. ಅದು ನಮ್ಮನ್ನು ಕಾಪಾಡುತ್ತೆ, ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಲ್ವಾ? ಹೌದಾ ಇಲ್ವಾ? ಅದೇ ಚೇರ್ನೆತ್ತಿ ಬಿಸಾಕೋದು, ತಲೆ ಮೇಲೆ ಪೇಟ ಹಾಕಿದ್ರೆ ಏನೋ ಅದನ್ನೆತ್ತು ಕಿತ್ತು ಬಿಸಾಕೋದು, ತಿಲ್ಕ ಇಟ್ಟರೆ ಅದನ್ನೆತ್ತು ಬಿಸಾಕಿದ್ರೆ ಅಂಥವ್ರಿಗೆ ಮುಂದೆ ಏನು ಸಿಗುತ್ತೆ? ಏನೋ ಕುತಂತ್ರ ಮಾಡಿ, ಕುಚೋದ್ಯ ಮಾಡಿ, ಜನಗಳಿಗೆ ಟೋಪಿ ಹಾಕಿ, ಕಿವಿನಲ್ಲಿ ಹೂವು ಇಟ್ಟು, ಬಾಯಲ್ಲಿ ಪೀಪಿ ಇಟ್ಟು ಅಧಿಕಾರಕ್ಕೆ ಬಂದುಬಿಡ್ತಾರೆ. ಅದು ಉಳಿಯಲ್ಲ ಜಾಸ್ತಿನ, ಅದು ಉಳಿಯಲ್ಲ. ಮಾಡಿದ ಪಾಪ, karma is return, karma is return, karma is return. ಮುಂಡ ಮುಂಡಾ ಮಾಸ್ಕೊಂಡು ಹೋಗ್ತಾರೆ, ಮುಂಡ ಹಗರಣ ಮುಂಡಾ ಮಾಸ್ಕೊಂಡು ಹೋಗ್ತಾರೆ, ಎಲ್ಲ ಮುಂಡ ಹಗರಣ ಮುಂಡ ಮಾಸ್ಕೊಂಡು ಹೋಗ್ತಾರೆ. ಇವ್ರು ಕೆಟ್ಟಿದ್ದಲ್ದೆ ಅಕ್ಕಪಕ್ಕ ಇರ್ತಾರಲ್ಲ, ಅವ್ರಿಗೂ ತಲೆನೋವು. ಇವಾಗ ಇವ್ರು ಕೆಡ್ಸ್ಬಿಟ್ಟ ವನಾನ, ಕೋತಿ ಮಂಗ ತಾನು ಕೆಟ್ಟಿದ್ದಲ್ದೆ ವನಾನ ಕೆಡಿಸ್ತಂತೆ, ಹಂಗೆ ಇವನು ಕೆಟ್ಟಿದ್ದಲ್ದೆ ಕೊಳಕ ಕೊಳಕ ಇವನು ಕೆಟ್ಟಿದ್ದಲ್ದೆ ಇರೋರ್ನೆಲ್ಲ ಕೆಡಿಸ್ಬಿಟ್ಟ. ಪಾಪ ಅವರೆಲ್ಲ ಅನುಭವಿಸ್ಬೇಕು ಇವಾಗ. ಇವನ್ ಸುತ್ತಲೂ ಇರೋರು ಅನುಭವಿಸ್ಬೇಕು. ಅದಕ್ಕೆ ಹೇಳೋದು ಇಂಥವ್ರ ಸಹವಾಸ ಮಾಡಬಾರ್ದು ಅಂತ ಅಲ್ವಾ? ಒಳ್ಳೆಯವ್ರ ಸಹವಾಸ ಮಾಡಿದ್ರೆ ನಮ್ಗೆ ಯಾವಾಗ ಒಳ್ಳೇದಾಗುತ್ತೆ, ಕೆಟ್ಟವ್ರ ಸಹವಾಸ ಮಾಡಿದ್ರೆ ಕೆಟ್ಟದೇ ಆಗುತ್ತೆ. ಇನ್ನೇನಪ್ಪ ಆಗುತ್ತೆ? ಕರ್ಮ ಎಲ್ಲ ನಮ್ಮ ನಮ್ಮ ಕರ್ಮ ಅಂತೀವಿ. ತಿರುಗಿ ಮತ್ತೆ ಎಲ್ಲ ನಮ್ಮ ಹಣೆ ಬರ ವಿಧಿ ಬರ ಅಂತ ಎಲ್ಲಿ ಬರ್ಕೊಳ್ತೀವಿ? ನಾವೇ ಬರ್ಕೊಳ್ತೀವಾ? ನಾವು ಸ್ವಲ್ಪ ಬರ್ಕೊಳ್ತೀವಿ. ಇಂಥ ಮಹಾನ್ ಭಾವರು ಜಾಸ್ತಿ ಬರೀತಾರೆ. ಅದಕ್ಕೆ ಮೊದಲು ನಾವು ಬರ್ಸ್ಕೊಳ್ತೀವಲ್ಲ, ನಾಮ ಹಾಕ್ಸ್ಕೊಳ್ತೀವಲ್ಲಪ್ಪ, ಬರ್ಸ್ಕೊಳ್ತೀವಲ್ಲ, ಅವ್ರು ಒಳ್ಳೆಯವ್ರು ಇರಬೇಕು, ಒಳ್ಳೆಯವ್ರ ಸಹವಾಸ ಮಾಡಿ. ಓಕೆ, ನಾಮ ಯಾವತ್ತೂ ಮೋಸ ಮಾಡಲ್ರಿ, ನಾಮ ಯಾವತ್ತೂ ಮೋಸ ಮಾಡಲ್ಲ. ಅಡ್ಡಪಟ್ಟೆನೂ ಮೋಸ ಮಾಡಲ್ಲ, ಹಿಂಗಿಂಗೆ ಪಟ್ಟೆನೂ ಮೋಸ ಮಾಡಲ್ಲ. ಪೇಟ ಹಾಕಿದ್ರೆ ಏನು ಕಿರೀಟ ಅಂತಲ್ವಾ, ಅದು ಮೋಸ ಮಾಡಲ್ಲ. ಚೇರ್ ಅಂದ್ರೇನು ಅಧಿಕಾರ ಅಲ್ವಾ, ಮೋಸ ಮಾಡ್ತಾನೆ ರೀ. ಅದಕ್ಕೆ ಕಾಲಿಂದ ಒದೆಯೋದು ದೇಶ ಮಾಡಿದ್ರೆ ಇವನ ತಲೆಯಲ್ಲಿ ಏನಿದೆ ರೀ? ಇಂಥವ್ರನ್ನ ತಗೊಂಡೋಗಿ ಅಯ್ಯರ್ ಮೈನ್ ಸೀಟಲ್ಲಿ ಕೂರಿಸಿದ್ರೆ ಆ ಸೀಟ್ನ ಉಳಿಸ್ಕೊಳೋ ಯೋಗ್ಯತೆ ಇರುತ್ತಾ ಈ ಪಾಪಿಗೆ? ಇರಲ್ಲ. ಬರೀ ಇವನು ಹಾಳಾಗೋದಲ್ಲದೆ ಇಂಥವರು ವಂಶ ಕೂಡ ಇರಲ್ಲ ಇವ್ರಿಗೆ. ಎಲ್ಲಾದರೂ ಅವ್ರ ವಂಶದಲ್ಲಿ ಒಳ್ಳೆಯವರಿದ್ದರೆ ಅವ್ರು ಉಳಿತಾರಷ್ಟೆ.
ಅವನ ಜೊತೇಲಿ ಯಾರಾದರೂ ಕೆಟ್ಟವರಿದ್ರೆ ದಯವಿಟ್ಟು ಒಳ್ಳೆ ದಾರಿ ಇಟ್ಕೊಳ್ಳಿ ಇವಾಗಲೇ, ಇಲ್ಲಾಂದರೆ ಮುಂದೆ ಅನುಭವಿಸ್ಬೇಕಾಗುತ್ತೆ ಇರೋದು ಹೇಳ್ತೀನಿ. ಓಕೆ, ಅವ್ರ ಹೆಸರು ನಾನು ಹೇಳಲಿಲ್ಲ, ಯಾಕೆ ಹೇಳಿ? ಆ ಪಾಪಿಗಳ ಹೆಸರು ಯಾಕೆ ನಾವು ಸ್ಮರಣೆ ಮಾಡಬೇಕು ಅಂತ ಪಾಪಿಗಳು ಹೆಸರು ನಾವ್ಯಾಕೆ ಸ್ಮರಣೆ ಮಾಡ್ಬೇಕು ಇವ್ರೆ ಅಲ್ವಾ? ಶ್ರೀಕೃಷ್ಣ ಭಗವಾನ ಹೇಳಿದಾನೆ, ಪಾಪಿಗಳು ಜಾಸ್ತಿ ಆದಾಗ, ಪಾಪಿಗಳು ಒಳ್ಳೆಯವರಿಗೆ ಕಾಟ ಕೊಟ್ಟಾಗ ನನ್ನ ಅವತಾರ ಆಗುತ್ತೆ ಅಂತ. ಶ್ರೀಕೃಷ್ಣ ಭಗವಾನ ಅಂದರೆ ಯಾರು ರೀ? ಸನ್ಯಾಸಿ ರೀ. ಶ್ರೀಕೃಷ್ಣ ಭಗವಾನ ಸನ್ಯಾಸಿನೇ, ಶಿವನೂ ಸನ್ಯಾಸಿನೇ, ವಿಷ್ಣುನೂ ಸನ್ಯಾಸಿನೇ. ಸಾಧುಗಳೇ ಅವರು, ಬೇರೆ ಇನ್ಯಾರೂ ಅಲ್ಲ. ಗುರುಗಳವರು, ಗುರುಗಳಿಗೆ ಮಹಾನ್ ಗುರುಗಳು, ಸಾಧುಗಳಿಗೆ ಮಹಾನ್ ಸಾಧುಗಳವರು, ಋಷಿಮುನಿಗಳಿಗೆ ಮಹಾನ್ ಋಷಿಗಳವರು. ಅವರ ಅವತಾರ ಆಗುತ್ತೆ ಕಲ್ಕಿಯಾಗಿ ಅಲ್ವಾ? ಸೂಪರ್ ಮ್ಯಾನ್ ಆಗಿ, ಶಕ್ತಿಮಾನ್ ಆಗಿ ಅವತಾರ ಆಗುತ್ತೆ. ಆಗಿದೆ, ಆಗುತ್ತೆ ಅಲ್ಲ, ಆಗಿದೆ. ಕಾರ್ಯಾರಂಭನೂ ಆಗಿದೆ. ಇನ್ನು ಸ್ವಲ್ಪ ಹೆಚ್ಚಾಗಿ ಆಗಬೇಕು ಅಷ್ಟೇ ಕಾರ್ಯಾರಂಭ, ಆದಷ್ಟು ಬೇಗನೆ ಆಗುತ್ತೆ. ಓಕೆ ನೋಡಿ, ಫೀಲ್ ಮಾಡಬೇಡಿ ನೀವು ಓದಿರೋದು ಕಡಿಮೆ ಅಂತ. ನೀವು ಕಡಿಮೆ ಓದಿದರೆ ಏನಂತೆ, ಎಲ್ಲಾದರೂ ಸಾಧಿಸಿ ಜೀವನದಲ್ಲಿ ಒಳ್ಳೆ ಮಾರ್ಗದಲ್ಲಿ. ಕವಿರತ್ನ ಕಾಳಿದಾಸ ಇದ್ದಾರಲ್ಲ ಕುರುಬ, ಆ ರೀತಿ ಸಾಧಿಸಿ. ಕನಕದಾಸರಿದ್ದಾರಲ್ಲ ಕುರುಬ, ಆ ರೀತಿ ಸಾಧಿಸ್ರಿ. ಕುರುಬರಂದ್ರೆ ಏನು ರೀ? ಕೀಳೇನ್ರಿ? ಕುರಿ ಮೇಸರಂದರೆ ಕುರಿ ಮೇಸೋರೆಲ್ಲ ಕೀಳೇನ್ರಿ? ಅಲ್ಲ ರೀ. ಕುರಿ ಮೇಸರು ಕೂಡ ನೋಡ್ರಿ ಕವಿರತ್ನ ಕಾಳಿದಾಸ, ನೋಡ್ರಿ ಕನಕದಾಸರು ಎಷ್ಟು ಫೇಮಸ್ ಅಲ್ಲನ್ರಿ. ಸುಳ್ಳು ಕುರುಬರು ಇರ್ತಾರೆ ರೀ, ಅವ್ರ ಕತೆ ಹಾಕ್ರಿಬೇಕು. ಎಲ್ಲ ಧರ್ಮದಲ್ಲೂ ಎಲ್ಲ ಜಾತಿಯಲ್ಲೂ ಸುಳ್ಳು ಹೇಳೋರು ಇರ್ತಾರೆ, ಅವಕಾಶವಾದಿಗಳವರು. ಅವ್ರ ಕತೆ ನಮ್ಗೆ ಬೇಡ. ಓಕೆನಾ? ಒಳ್ಳೆಯದಾಗಲಿ ನಿಮಗೆ, ನಿಮ್ಮ ಲಬ್ದವ್ರಿಗೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಯಾವುದೋ ಒಂದು ಕೆಲಸ ನಿಮಗಾಗಿ ಕಾಯ್ತಾ ಇರುತ್ತೆ, ಯಾವುದೋ ಒಂದು ಕೆಲಸ ನಿಮಗೆ ಯಾವುದು ಮಾಡಬೇಕನ್ಸುತ್ತೆ, ನಿಮ್ಮ ಮೈಂಡಲ್ಲಿ ಏನಿದೆ ಅದನ್ನು ಮಾಡಿ. ರಾಜಕೀಯನ ಮಾಡಿ ಅಂತ ನಾನು ಹೇಳ್ತಿಲ್ಲ, ಬರೀ ಎಕ್ಸಾಂಪಲ್ ಕೊಟ್ಟಷ್ಟೇ ನಾನು. ಯಾವುದೋ ಒಂದು ಮಾಡಿ, ನಿಮ್ಗೇನು ಅನ್ಸುತ್ತೆ ಅದು ಮಾಡಿ. ನಿಮ್ಗೇನು ಕೆಲಸ ಬರುತ್ತೆ ಅದ್ರಲ್ಲಿ ಮಾಡಿ. ವ್ಯಾಪಾರ ಆದರೂ ಮಾಡಿ, ಯಾವುದಾದ್ರೂ ಕಲೆ, volleyball player, football player, cricket player, tennis, badminton, ಕಬಡ್ಡಿನೋ, ಕುಸ್ತಿನೋ, swimming, ಸಾಕಷ್ಟು ಏಷ್ಯನ್ ಗೇಮ್ಸ್ ವರ್ಲ್ಡು ಚಾಂಪಿಯನಲ್ಲಿ ಇವೆಲ್ಲ ಇದ್ದಾವೆ. ನೀವು ಅದರಲ್ಲೂ ಪ್ರಯತ್ನ ಪಡಿ. ಬಾಕ್ಸಿಂಗು, ಇನ್ನೊಂದು ಪೊಲೀಸು, ಇಂಡಿಯನ್ ಆರ್ಮಿ, ಹೀಗೆ ಆಫೀಸುಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ, ಅಂಗಡಿಗಳಲ್ಲಿ, ಹೋಟ್ಲುಗಳಲ್ಲಿ ವ್ಯಾಪಾರ ಯಾದರೂ ಸರಿ, ಏನಾದರೂ ಸರಿ, ಒಳ್ಳೆ ಕೆಲಸ ಆಯ್ಕೆ ಮಾಡ್ಕೊಳ್ಳಿ, ಅದರಲ್ಲಿ ಮುಂದುವರೀರಿ, ನಿಮ್ಗೆ ಒಳ್ಳೆಯದಾಗಲಿ. ಇಲ್ಲ ಒಂದು 10 ವೀಡಿಯೋ ನೋಡಿ, ನಿಮಗೆ ಒಳ್ಳೆ ಒಳ್ಳೆ ವಿಚಾರಗಳು ಗೊತ್ತಾಗುತ್ತೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ನನ್ನ ನಂಬರ್ ಕೇಳ್ರಿ, ಕೊಡ್ತೀನಿ. ನೀವು ಒಂದು ವೇಳೆ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ.
ಏನಾದರೂ ನೀವು ಅನಿಸಿದರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ನಾನು ವೀಡಿಯೋಗಳು ಒಂದು 10 ನೋಡಿ, ಆಮೇಲೆ ಕಾಲ್ ಮಾಡಿ ಇವ್ರೆ, ಸರಿಲ್ಲ? ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಮನೆಯವ್ರಿಗೆ, ನಿಮ್ಮ ಮಡದಿ ಮಕ್ಕಳು, ಅಥವಾ ನೀವು ಗಂಡ ಮನೆ ಮಕ್ಕಳು, ನಿಮ್ಮ ಸಂಸಾರ, ನಿಮ್ಮ ಬಂಧುಗಳು, ನಿಮ್ಮ ಲಬ್ದವರು ಒಳ್ಳೆಯವರು ಯಾರಿದ್ದಾರೆ ಅವ್ರಿಗೆಲ್ಲ ಒಳ್ಳೆಯದಾಗಲಿ. ನನ್ನ ಆಶೀರ್ವಾದ ನಿಮಗೆ ಶ್ರೇಯಸ್ಸೆಲ್ಲ ತಲ್ಕೊಳ್ಳಿ, ಒಂದಿನ ದಾರಿದೀಪ ಆಗಲಿ. ನನ್ನ ತಪಸ್ಶಕ್ತಿ, ಯೋಗಶಕ್ತಿ ಎಲ್ಲ ಒಂಚೂರು ನಿಮಗೂ ಭಾಗ ಇರುತ್ತೆ. ಹಾಗೆಲ್ಲ ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಎಲ್ಲರಿಗೂ ಒಳ್ಳೆಯದಾಗಲಿ.